ಗೈಸ್, ರೆಸ್ಪೆಕ್ಟ್ ಇಲ್ಲ ಇವಳು. ಎರಡನೇ class, good, very good. Guys, ಈಗ ಮನೆಗೆ ಬಂದ್ವಿ. ಗೈಸ್, ಇವಾಗ ಬಂದವಳೆ ಗೈಸ್. ಇವ್ರನ್ನೆಲ್ಲ ಬರೀ ಕಾಯದೇ ಆಯ್ತು ನಾನು. ಮೊಕ್ಕ ಕಾಣಿಸ್ತಿಲ್ಲ. ಈ ಕಡೆ ಬರೇ, ಈ ಕಡೆ ಬಾ. ಹಾ, ನಾನೊಬ್ಳು ಬಂದು ಸುಮ್ಮನೆ ಪೇಚ್ಕೊಂಡು ಕೂತ್ಕೊಳ್ಳೋದಾಯ್ತದೆ, ಇವ್ರು ಮಾತ್ರ ಬರ್ತಾರೆ ಲೇಟಾಗಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಗೈಸ್, ಈಗ ಟೈಮ್ 10 ಗಂಟೆಗೆ ಬಂದು ಕೂತಿದೀವಿ ಅನ್ಕೋಬೇಡಿ.
ಇಲ್ಲಿ ಅಂತ ಯೋಚನೆ ಮಾಡಿಲ್ಲ.
ಗೈಸ್, ಕೂತಿದೀವಿ ಈಗ ನಾವು, ಆಯ್ತಾ?
ನಾನಿಲ್ಲಿ ಆರ್
ಯಾರು ಬಂದು ಕರ್ಕೊಂಡು ಹೋಗ್ತಾರೆ.
ಇಲ್ಲಿ R square NOCA.
ನೋಡಿ ಗೈಸ್, ಗಿಫ್ಟು ಸರಿಯಾಗಿ ಪ್ಯಾಕ್ ಮಾಡಿಲ್ಲ. 250 ಎಕ್ಸ್ಟ್ರಾ ಇಸ್ಕೊಂಡವ್ರೆ, ಆಯ್ತಾ ಗೈಸ್? ಅದು ತಿನ್ಕೊ ಬಂದವಳೆ, ಅದು ಹೊಟ್ಟೆ ಹಸ್ವಂತೆ ಗೈಸ್. ಇನ್ನು ಲೇಟ್ ಅಂತ ಬರೋದು, ಸೊ ವೆಯ್ಟ್ ಮಾಡೋಣ. ಸೊ ನಾವು ಬಂದಿರೋ ರೀಸನ್ ಏನಂದರೆ, ಇವತ್ತು ಹಳದಿ ಗೈಸ್. ರಕ್ಷಿತ ಅವ್ರ ಅಕ್ಕಂದು ಹಳದಿ ಇದೆ, ಹಾಗಾಗಿ ಹಳದಿ ನಾವು ಮಾಡೋದು ಮಧ್ಯಾಹ್ನ ಮೇಲೆ, ಬಟ್ ಈಗ ಅವ್ರು ಮಾಡೋದು ಹಳದಿ ಇದೆ. ಆಮೇಲೆ ಹರ್ಸೇವೆ ಇದೆಯಂತೆ. ಸೊ ಬಂದಿದ್ದೀವಿ. ಅವ್ರು ಬಂದಮೇಲೆ ಅವ್ರ ಮನೆಗೆ ಹೋಗಿ ಅಲ್ಲೇನಿದೆ ತೋರಿಸ್ತೀನಿ ನೆಕ್ಸ್ಟ್. ಮಾತಾಡೋಕ್ಕಾಗಲ್ಲ ಗೈಸ್.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಹಿಂದೆ ಇದ್ದಾರೆ, ಸೊ ಮಾತಾಡೋಕೆ. ಚೆನ್ನಾಗಿದ್ದೀರಾ ಆಂಟಿ? ಹಾಯ್. ನೋಡಪ್ಪ, ಅಯ್ಯೋ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ದೇವಾ, ನನ್ನ ಕಣ್ಣಲ್ಲಿ ನೋಡಕ್ಕಾಯ್ತಿಲ್ಲ. ಹೋಗ್ ನೀನು, ಅವಳಗ್ ಮಾತ್ರ ತಪ್ಕೊಂಡು ಹೋಗ್. ನೀನು ಮಾತಾಡ್ಬೇಡ ನನ್ನ ಜೊತೆ, ನೀನು ಬೇಡ ನನಗೆ, ಹೋಗು. ಹ್ಞೂ ಆಂಟಿ, ಈಗ ಒಂದು. ಹಾಂ ಅಜ್ಜಿ, ಈಗ ಬಂದು. ಹಾಲು ರೆಡಿ ಆಗ್ತಿದ್ಯಲ್ಲೇ. ಹಾಯ್ ರಕ್ಷಿತಾ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಅದು ಸ್ಟೋರೇಜ್ ಇಲ್ಲ. ಹಾಯ್ ಹಾಯ್ ಮಾಡು. ನಿನ್ನ ಹೆಸರೇನು?
ನೋಡ್ಬಿಟ್ಟು ಸಡನ್
ಸಾತ್ವಿಕಾ. ಏನ್ ಓದ್ತಿದ್ಯಾ? ಎರಡನೇ ಕ್ಲಾಸ್, ಗುಡ್, ವೆರಿ ಗುಡ್. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ.
ಗೈಸ್, ಈಗ ಮನೆಗೆ ಬಂದ್ವಿ. ಗೈಸ್, ನೋಡಿ ಗೈಸ್, ಇವರು ತಮ್ಮ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಇನ್ನು ಮದುವೆ ಮುಗಿದ ತನಕ ಇದೇ ಕೆಲಸ ಇವ್ರಿಗೆ. ಅವ್ರನ್ನ ವಹಿಸಿದೀವಿ. ತೋರ್ಸು ನಿಮ್ಗೆ. ಯಾರು ಬಿಟ್ಟಿದ್ದು? ಅದಕ್ಕೆ ಎಷ್ಟ್ ಡಬ್ಬ ತರ್ಬಿಟ್ಟವಳೆ. ನೋಡ್ತೀನಿ ಸಂಜೆಗೆ ಅದೇ ಥರ ಬಿಡ್ತಾಳೆ. ಈ ಲಿಪ್ಸ್ಟಿಕ್ ಹಾಕೊಂಡು ರೆಡಿ ಆಯ್ತಾಳೆ ಗೈಸ್. ಇಲ್ಲಿ ಬರೀ ತಲೆ ಬಾಚೋದೇ ಆಗಿದೆ. ಅವರೆಲ್ಲ ರೆಡಿಯಾಗಿ ನಿಂತವ್ರೆ. ಗೈಸ್, ಸೋಂಪಪ್ಪಡಿ ಯಾರು ಇಷ್ಟ ಗೈಸ್?
ಸೋಂಪಪಡಿ ಆಕ್ಚುಲಿ ಪ್ರಿಪ್ರೇಷನ್ ನಡೀತಿದೆ ಗೈಸ್. ಇದೆ ನೋಡಿ ಮದ್ವೆ ಮನೆ. ಸಾಂಗ್ ಎಂಟ್ರಿ ಕೊಡ್ತಾಳೆ ತಡಿ. ಅಯ್ಯಯ್ಯಯ್ಯಯ್ಯಯ್ಯೋ. ಹಲ್ದಿಗೆ ನೋಡಿ ಅಲ್ಲಿ ಪ್ರಿಪ್ರೇಷನ್ ಆಗ್ತಾ ಇದೆ. ನಮ್ಮ ಹುಡುಗಿ ನೋಡಿ ಗೈಸ್, ಏನೋ ಮಾಡ್ತಾಳೆ, ಪೂಜೆಗೆ ರೆಡಿ ಮಾಡ್ತಾಳೆ ಪಾಪ ಕಷ್ಟಪಟ್ಟು. ಮಕ್ಳು ಕೂತ್ಕೊಂಡು ಮಾತಾಡ್ಕೊಂಡು ಕೂತೋಳೆ ಗೈಸ್.
ನಾನೇನಯ್ಯ ತಪ್ಪು ಮಾಡ್ದೆ?
ಗೈಸ್, ಇದೇನೋ ಗೊತ್ತಿಲ್ಲ, ಮಣೆ ಹಾಕಕ್ಕೆ ಈ ಥರ ಮಾಡ್ತವ್ರೆ, ಅದ್ರ ಮೇಲೆ ಮಣೆ ಇಡೋದಂತೆ. ರೆಡಿ ಇದೆ, ನೇನ್ ಮದುಮಗಳು ಬಂದು ಕುತ್ಕೋಬೇಕಷ್ಟೇ. ಶಾಸ್ತ್ರ ಶುರುವಾಗಿದೆ ಗೈಸ್. ಮಧ್ಯೆ ಹುಡುಗಿ ತಂಗಿ ನೋಡಿ ಗೈಸ್, ಫುಲ್ ಸುಸ್ತಾಗ್ಬಿಟ್ಟವಳೆ ಪಾಪ. ಛೇ, ಇವರು ತಿನ್ಸ್ತವ್ರೆ. ಅಯ್ಯಪ್ಪ ದೇವ್ರ, ನನ್ನ ಕಣ್ಣಲ್ಲಿ ನಿನ್ನು ಏನೇನು ನೋಡಬೇಕು. ಛೇ, ಇದೇನೋ ಸಾಂಗು ಸಾಂಗು ಯಾವ ಸಾಂಗ್ ನೆನಪು ಬರ್ತಿಲ್ವೇ ಗೈಸ್? ಈಗ ನಮ್ದು ಹಳದಿ ಸ್ಟಾರ್ಟ್ ಆಗಿದೆ. ಸೊ ಫೋಟೋಶೂಟ್ ನಡೀತಿದೆ ಗೈಸ್. ನಮ್ದಾಯ್ತು, ಈಗ ಹಳದಿ ಹಚ್ಚೋ ಟೈಮ್.
ಅವಳು ಇಕ್ಕೇ ಇಲ್ಲ, ಅವಳು ಪಾಪ ಅವಳ ರಿಯಾಕ್ಷನ್ ನೋಡೋಳಿಗೆ ಇಕ್ಕೇ ಇಲ್ಲ.
ನೀನ್ ಯಾಕೆ ಹಾಕ್ಸ್ಕೊಂಡಿಲ್ಲ? ಹಾಕ್ಸ್ಕೋಬೇಕು ತಾನೆ. ರಕ್ಷಿತಾ, ಹೇಗ್ ನಡೀತಿದೆ ಪ್ರಿಪ್ರೇಷನ್? ಗೈಸ್ ನೋಡಿ ಗೈಸ್, ನನ್ನ ಬಟ್ಟೆ ಇಲ್ಲಿ, ನನ್ನ ಬಟ್ಟೆ ನೋಡಿಲ್ಲಿ.
ಅಕ್ಕಂದು ಸೂಪರ್ ಆಗ.
ಏನಪ್ಪ?
ನೀ ಮುಂದ್ಗಡೆ ಕಣಕ್ಕೆ.
ಎಲ್ಲಾರು ನೋಡಿ.
ಹಲೋ ಹೇಳು.
ರೆಸ್ಪೆಕ್ಟ್ ಇಲ್ಲ ಗೈಸ್.
ನಮ್ಮ ಮಮ್ಮಿ.
ಇತ್ತಂಗ್ ಇತ್ತಂಗ್ ಹೊಡಿತಾ ಇರೋದಾ?
ಗೈಸ್, ಇಲ್ಲಿಗೆ ಸೇವೆಗೆ ಬಂದಿದ್ದೀವಿ. ಇವಳೆ ನೋಡಿ ಗೈಸ್, ನಮ್ಮ ರಕ್ಷಿತಾ ಅವರು ಅಲ್ಲೇನೋ ದೇವ್ರ ಪೂಜೆ ಮಾಡ್ತಾವ್ರೆ ಗೈಸ್. ಗೈಸ್, ರೆಸ್ಪೆಕ್ಟ್ ಇಲ್ಲ ಇವಳು, ರೆಸ್ಪೆಕ್ಟ್ ಇಲ್ಲ. ಥೂ, ಮದ್ವೆ ಕರ್ಸ್ಬಿಟ್ಟು ಒಂದು ರೆಸ್ಪೆಕ್ಟ್ ಕೊಡ್ತಾವಳೆ ಗೈಸ್. ನೀನು ಹೊತ್ಕೊಂಡ್ಮೇಲೆ ಮಾಡ್ತೀನಿ, ಈಗಲೂ ಮಾಡ್ತೀನಿ. ನನ್ನ ಬಟ್ಟೆ ಅಂತೂ ಫುಲ್ ಗಲೀಜಾಗಿದೆ. What?
ಕೈ ಎರಡು ಮೇಲಿರ್ತವೆ. ಅಮ್ಮನ ಮಿಂಚಿಸ್ಬಿಡೋದೆ.
ಫುಲ್ಲು ಎಲ್ಲ ಹಾಕ್ಸ್ಕೊಂಡಿದ್ದಾರೆ ಗೈಸ್. ಮಾಡ್ತಾರೆ ಈಗ.
ದೇವ್ರು ಬರ್ತದೆ.
ಯಾವ ದೇವರು? ದೇವ್ರ ಹೆಸರು ಹೇಳು.
ಗೊತ್ತಿಲ್ಲ.
ಮೇಲ್ಕೋಟೆ ಅಷ್ಟೇ ಗೊತ್ತು.
ಗೋಪುರ ಪರ ಅಂತ ಬಂದಿದ್ದೆ.
ಹ್ಮ್?
ಹೇಳ್ದಿತ್ತು.
ಏನ?
ಅದು ಹೆಂಗೋ ಬಂದದ್ದು ದೇವ್ರು.
ಜೋರಾಗಾರ ಮಾತಾಡವ ಅಲ್ಲಿ.
ದೇವ್ರು ಬರುತ್ತೆ, ಗೋಪುರ ಗೋಪುರ ಪರ ಪರ.
ಇದು ಮಾಡಿಲ್ಲ ಕಣೆ, ಸಿಕ್ಕಿಲ್ಲ ನನಗೆ. ಇದೇನು ಪೂಜೆ? ಏನು ಪೂಜೆ? ಏನೇ ಪೂಜೆ ಹೇಳು ಪಟ್ಟಂತ ಹೇಳೀಗ. ಹರಿ ನಾ ಇದೇ ಹತ್ರವಂತ, ಇನ್ನು ಇಲ್ಲಿ ಹಿಡಿದು ಹತ್ರವಪ್ಪ. ಎಂತದ?
ತೀರೋಯ್ತು
ಹರ್ಸೇವೆ.
ಅವಳ ಹತ್ರದಲ್ಲಿ.
ಅದೇ ಪೂಜೆ ಮಾಡ್ತಾವ್ರಲ್ಲ ಇಲ್ಲಿ, ಅದೇ ಗೈಸ್, ಹರ್ಸೇವೆ ಅಂತೆ. ಏನ್ ಬಂತು ಹೇಳಕ್? ಏನ್ ಬಂತು ಅಂತ ಗೈಸ್? ಕೇಳಿಸ್ತಿದ್ಯಾ ಗೈಸ್? ತಮಟೆ ಸೌಂಡ್ ಕೇಳಿಸ್ತಿದ್ಯಾ?
ಫಸ್ಟ್ ಟೈಮ್ ನಾನು ಕುಳ್ಳಿ ಅಂತ ಅನಿಸ್ತಾ ಇದ್ದೀನಿ ನಾನು. ಏನು ಕಾಣಕತ್ತಿಲ್ಲ ನನಗೆ.
ಗೈಸ್, ಇದು ಡ್ರೆಸ್ ಅಲ್ಲಿ ಒಂದು ಫೋಟೋ ತಗೊಂಡಿಲ್ಲ ಆಯ್ತಾ? ಇನ್ ನೆಕ್ಸ್ಟ್ ಟೈಮ್ ಇದು ಯಾವಾಗ ಆಗ್ತೀನಿ ಅಂತ ದೇವರಣ್ಣ ನನಗಂತೂ ಗೊತ್ತಿಲ್ಲ. ಬಟ್ ಒಂದು ಫೋಟೋ ಅಟ್ಲೀಸ್ಟ್ ಒಂದು ತಗೊಂಡಿಲ್ಲ. ನಮ್ಮ ಹುಡುಗಿಗೆ ಪೂಜೆ ಮಾಡಕ್ ಹೋಗ್ತಾಳೆ. ಹೆಂಗ್ ಪೂಜೆ ಮಾಡ್ತಾಳೆ ತೋರಿಸ್ತೀನಿ ರೀ ಗೈಸ್. ಗೋವಿಂದ ಗೋವಿಂದ ಗೋವಿಂದ.
ಪಾದಕ್ಕೆ ಗೋವಿಂದ ಹೋ, ಪಾದಕ್ಕೆ ಗೋವಿಂದ ಹೋ, ರಮಣ ಗೋವಿಂದ ಹೋ, ಹಬುರಾಕ ಸ್ವಾಮಿ ಹಬುರಾಕ ಹಬುರಾಕ ಸ್ವಾಮಿ ಪಾದಪುರಾಕ.
ಪೂಜೆ ಇನ್ನೇನ್ ಮುಗೀತು ಗೈಸ್, ಹೊರಡೋದೆ ಈಗ. ಹುಡುಗಿ ಅಪ್ಪ ಅಮ್ಮ ಗೈಸ್.
ಪೂಜೆ ಮಾಡ್ತವ್ರೆ. ಮಿಸ್, ನಿಮ್ ಕಡೆ ಯಾವ್ಯಾವ ಥರ ಪೂಜೆಗಳು ಮಾಡ್ತಾರೆ ಮದುವೆ ಟೈಮಲ್ಲಿ? ಗೈಸ್, ಇವಳಿಗೆ ಕೆಮ್ಮಲು ಸ್ಟಾರ್ಟ್ ಆಗಿದೆಯಂತೆ ಮದುವೆ ಟೈಮಲ್ಲಿ. ಯಾವ ಥರ ಕೆಮ್ಮಲು, ಯಾವ ಥರ ಕೆಮ್ಮಲು ರಕ್ಷಿತಾ? ಮಾಮೂಲಿ ನಾರ್ಮಲ್ ಕೆಮ್ಮಲ್ವಂತೆ, ಯಾವುದೋ ಹೊಸ್ತಂತೆ, ಹೊಸ ಥರದ್ದು. ನಿಮ್ಗೆ ಎಷ್ಟು ಥರ ಕೆಮ್ಮಲು ಗೊತ್ತು ಗೈಸ್? ನಮ್ಮ ಹುಡುಗಿ ನೋಡಿ ಗೈಸ್. ರಕ್ಷಿತಾ, ಸೈಡ್. ರಕ್ಷಿತಾ, ಹೆಲ್ಪ್ ಬೇಕಾ? Do you want any help? ಇಟ್ಕೊಳ್ಳ? ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇದೇ ದೇವಸ್ಥಾನ ನೋಡಿ. ಇಲ್ಲೊಂದು ವಿಡಿಯೋ ಶೂಟ್ ನಡೀತಾ ಇದೆ. ಹೆಂಗಿದೆ ರಕ್ಷಿತಾ ನಿನ್ ಫೀಲಿಂಗ್ ಈಗ? ಗ್ರೇಟ್ ಆಗಿ ಏನಾದ್ರು ಇದೆಯಾ? ಕೈ ಏನಾದ್ರು ನೋವ್ತಿದ್ಯಾ? ಮನೆ ಬಂತು ಗೈಸ್, ಕೊನೆಗೂ ಬಂತು ಗೈಸ್. ಫುಲ್ ಇಡೀ ಊರ್ನ ಸುತ್ಕೊ ಬಂದು ಅನ್ಸುತ್ತೆ ಮೋಸ್ಟ್ಲಿ. ನಮ್ಮ ಹುಡುಗಿ ನೋಡಿ ಗೈಸ್, ಎಲ್ಲ ಮದುವೆ ಮನೆ ಕಳೆ ತುಂಬಿ ತುಳುಕ್ತಾ ಇದೆ. ಪಾಪ ನಮ್ಮ ಹುಡುಗಿಗೆ ಸೊಂಟ ನೋವಂತೆ ಗೈಸ್. ಛೇ, ಎಷ್ಟು 1 ಗಂಟೆಯಿಂದ ಪಾಪ ಹೊತ್ಕೊಂಡು ಏನು ಕಳ್ಸೋಣ ಫುಲ್ಲು. ಮೊದಲು ಬೆಳಗ್ಗೆಯಿಂದನೇ ಪಾಪ ಸೊಂಟ ನೋವು ಅಂತಿದ್ಲು, ಈಗ ಇನ್ನೂ ಬಿದ್ದೋಗಿದ್ದಾಳೆ ಗೈಸ್. ಇವಳು ಬಂದ ತಕ್ಷಣ ಬರೀ ಫೋನು ರೀಲ್ಸ್. ಓ ಗೈಸ್, ಆಲ್ರೆಡಿ ಜ್ವರ ಬರೋ ಸೀನಲ್ಲಿದೆ ಗೈಸ್. ಓ ಮೈ ಗಾಡ್, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬರಲಿದೆ ಕದಿತು.